ಹಾಯ್, ನಮಸ್ತೆ, welcome back to Dhanalakshmi Raghavendra channel. ಇವತ್ತಿನ ಲಾಗು ನವರಾತ್ರಿ ಸ್ಟಾರ್ಟ್ ಫಸ್ಟ್ ದಿವಸನೇ ಅಖಂಡ ದೀಪ ಹಚ್ಚಿ ನಂತರ ಶೈಲಪುತ್ರಿ ಅಮ್ಮನವರನ್ನು ನೆನೆದು ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಇವತ್ತಿಂದು ಬಿಳಿ ಹೂವು ಕೆಂಪು ಯಾವುದಾದ್ರೂ ಇಡ್ಬೋದು, ಇಟ್ಟು ಪೂಜೆ ಮಾಡಿ ಶೈಲಪುತ್ರಿ ಅಮ್ಮನವರ ನೆನೆದು ಶ್ಲೋಕವನ್ನು ಹೇಳ್ಕೊಂಡು, ಶ್ಲೋಕ ಸ್ಕ್ರೀನ್ ಮೇಲೆ ಕೊಡ್ತೀನಿ. ಇದು ರಂಗೋಲಿ ಹಾಕ್ಕೊಳ್ಳಿ. ಇವತ್ತಿನ ದಿವಸದ ಬಂದು ರಂಗೋಲಿ ಹಾಕಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಈ ಥರ ರಂಗೋಲಿ ಹಾಕ್ಕೊಳ್ಳಿ. ಆ ಕಡೆ ಈ ಕಡೆ ಶಂಕು ಚಕ್ರ ಹಾಕ್ಕೊಳ್ಳಿ. ಈ ಕಡೆ ಬಂದು ಸೂರ್ಯ ಚಂದ್ರ ಹಾಕ್ಕೊಂಡು ತ್ರಿಕೋನಾಕಾರ ಈ ಮಂಡಲವನ್ನು ಪೂಜೆ ಮಾಡೋಕ್ಕೆ ಹಾಕ್ಕೊಂಡು ಈ ಥರ ತ್ರಿಶೂಲಗಳ ಸೈಡಲ್ಲಿ ತ್ರಿಶೂಲಗಳ ಶೈಲಪುತ್ರಿ ಅಮ್ಮನವ್ರಿಗೆ ಈ ಮಂಡಲವನ್ನು ಹಾಕಿ ನಾವು ಪೂಜೆಯನ್ನು ಮಾಡಬೇಕಾಗ್ತದೆ. ನಿನ್ನೆ ಹಾಕೋಣ ಲಾಗು ಅಂದ್ಕೊಂಡೆ, ಆಗಲಿಲ್ಲ, ಸ್ವಲ್ಪ ಕೆಲಸದ ನಂತರ ಹಾಕೋಕ್ಕಾಗಿಲ್ಲ, ಅದಕ್ಕಾಗಿ ಇವತ್ತು ಹಾಕಿದ್ದೀನಿ. ಇವತ್ತು ಮಾಡಬೇಕಾಗಿರೋದು ಯಾರೆಲ್ಲ ಬೆಳಗ್ಗೆ ಮಾಡಲಿಲ್ಲ ಸಂಜೆ ಆದರೂ ಮಾಡಿಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಈ ರಂಗೋಲಿಯನ್ನು ದೇವ್ರ ಮನೆಯಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಜಾಗದಲ್ಲಿ ತೊಳೆದು ಕ್ಲೀನ್ ಮಾಡಿ ನೀಟಾಗಿ ನೀವು ಅಕ್ಕಿ ಹಿಟ್ಟಲ್ಲಿ ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟಲ್ಲಿ ಈ ರಂಗೋಲಿಯನ್ನು ಹಾಕ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಇದು ಸೂತ್ರ ಬಂದು ಪ್ರಥಮ ದುರ್ಗತ್ರಹಿಂ ಭವಸಾಗರಂ ತಾರಿಣ್ಯಂ ಧನ ಐಶ್ವರ್ಯದಾಯಿನಿ ಶೈಲಪುತ್ರಿ ಪ್ರಣಯಂ ತ್ರಿಲೋಚನನಿ ತ್ವಂ ಹಿ ಪರಮಾನಂದ ಪ್ರದೀಯನ್ ಸೌಭಾಗ್ಯರೋಗ್ಯ ದಾಯಿನಿಂ ಶೈಲಪುತ್ರಿ ಪ್ರಣಯಂ. 7 ಸತಿ ಈ ಸೂತ್ರವನ್ನು ಹೇಳಿ ಸಂಕಲ್ಪ ಮಾಡಿಕೊಂಡು ನೀವು ಶೈಲಪುತ್ರಿ ಅಮ್ಮನವರ ನೆನೆದು ಪೂಜೆ ಮಾಡ್ಬೋದು. ಇದು ಬಂದು 108 ಸತಿ ಈ ಮಂತ್ರವನ್ನು ಹೇಳ್ಕೋಬೇಕು. ಓಂ ಶೈಲ ನಮಃ, ಓಂ ಶೈಲಪುತ್ರಯೇ ನಮಃ, ಓಂ ಶೈಲವನ್ನಯೇ ನಮಃ, ಓಂ ಶೈಲಜಯೇ ನಮಃ, ಶೈಲವಾಸಿನಯೇ ನಮಃ, ಶಾನಯೇ ನಮಃ, ಶೂಲೇಯ ನಮಃ, ಶೀತಮಯೇ ನಮಃ, ಶುಭತಯೇ ನಮಃ, ಶಿವತಯೇ ನಮಃ ಅಂತ ಇದು 108 ಸತಿ ಈ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಈ ಮಂತ್ರವನ್ನು 108 ಸತಿ ಜಪ ಮಾಡಿ ಈ ಶೈಲಪುತ್ರಿ ಅಮ್ಮನವರಿಗೆ ಏಳು ಸತಿ ಈ ಸೂತ್ರವನ್ನು ಹೇಳಿದ ನಂತರ 108 ಸತಿ ಈ ಸೂತ್ರವನ್ನು ಹೇಳ್ಕೋಬೇಕು. ತುಂಬಾ ಒಳ್ಳೆಯದಾಗುತ್ತೆ ಈ ಮಂತ್ರಗಳನ್ನು ಹೇಳಿದ್ರೆ. ಶಿವದಯ್ಯ ನಮಃ, ಶಿವಯ್ಯ ನಮಃ, ಶಿವಕೃತನಯ್ಯ ನಮಃ, ಶುಕ್ಲಮರಯ್ಯ ನಮಃ, ಶೀತಲಯ್ಯ ನಮಃ, ಶಿಲಯ್ಯ ನಮಃ, ಶಿಲಪ್ರದಿನಯ್ಯ ನಮಃ, ಶಿಶುಯ್ಯ ನಮಃ, ಶ್ರೀಕಂಠಪ್ರಿಯಯ್ಯ ನಮಃ, ಶನಸ್ತಯ್ಯ ನಮಃ. ಈ ಮಂತ್ರಗಳನ್ನು ನೀವು 108 ಟೈಮಲ್ಲಿ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ನಿಮಗೆ ಯಾರಿಗೆಲ್ಲ ಈ ಥರ ಮಂತ್ರಗಳನ್ನು ಪಠನೆ ಮಾಡಿ 108 ಸತಿ ಶೈಲಪುತ್ರಿ ಅಮ್ಮನವರನ್ನು ನೆನೆದು ಪೂಜೆ ಮಾಡೋಕ್ಕೆ ಎಷ್ಟು ಜನಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಜನ ನೀವು ಮಾಡ್ಬೋದು. ತುಂಬಾ ಒಳ್ಳೆಯದು. ಶೈಲಪುತ್ರಿ ಅಮ್ಮನವ್ರಿಗೆ ಇವತ್ತು ಪೂಜೆ, ಶೈಲಪುತ್ರಿ ಅಮ್ಮನವ್ರ ನೆನೆದು ಪೂಜೆ ಮಾಡಬೇಕು. ಮೊದಲನೇ ದಿನ ಅಲ್ವಾ, ನವರಾತ್ರಿ ಸ್ಟಾರ್ಟ್ ಆಗಿದೆ, ಅದಕ್ಕೆ ಈ ಅಮ್ಮನವ್ರಿಗೆ ತುಂಬಾ ಒಳ್ಳೆಯದು. ಅದಕ್ಕೆ ನೀವು ಸಹ ಅಮ್ಮನವ್ರಿಗೆ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಸ್ವಲ್ಪ ಜಾಗದಲ್ಲಿ ಪ್ಲೇಸಲ್ಲಿ ತೊಳೆದು ನೆಲವನ್ನು ಒರೆಸಿ ಅಕ್ಕಿ ಹಿಟ್ಟಿನಿಂದ ನೀವು ರಂಗೋಲಿ ಹಾಕಿ ಆನಂತರ ಪೂಜೆಯನ್ನು ಮಾಡಿ ಈ ಸ್ತೋತ್ರ ಪಠಣೆಯನ್ನು ಮಾಡಿ ನಂತರ 108 ಸತಿ ಹೇಳುವ ಮಂತ್ರವನ್ನು ಪಠಣೆ ಮಾಡಿ. ಇತಿ ಶಾಂತ ಋಷಿ ವಿರಚಿತ ಶೈಲಸ್ತೋತ್ರ ಶತನು ಸಂಪೂರ್ಣಂ ಅಂತ ಲಾಸ್ಟಲ್ಲಿ ಈ ಮಂತ್ರದ ನಂತರ ಇದನ್ನು ಹೇಳಿ ತುಂಬಾ ಒಳ್ಳೆಯದಾಗುತ್ತೆ ನಿಮಗೂ ಸಹ. ನಾನು ಸಹ ಮಾಡ್ತೀನಿ, ಅದಕ್ಕೋಸ್ಕರ ನಿಮಗೂ ಸಹ ಒಳ್ಳೆಯದಾಗಲಿ ಅಂತ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಈ ಮಂತ್ರಗಳನ್ನು ಹೇಳಿ ಮಾಡೋದಕ್ಕೆ ನೀವು ಸಹ ಈ ರೀತಿ ಮಾಡ್ಕೋಬೋದು, ತುಂಬಾ ಒಳ್ಳೆಯದಾಗುತ್ತೆ. ನೀವು ಸಹ ಈ ರೀತಿ ಮಾಡ್ಕೊಳ್ಳಿ. ದುರ್ಗಾದೇವಿ ನೆನೆದು, ಶೈಲಪುತ್ರಿ ಅಮ್ಮನವರನ್ನು ನೆನೆದು ಈ ಪೂಜೆ ನಂತರ, ಪೂಜೆ ಮುಗಿದಿದ್ದ ನಂತರ ರಂಗೋಲಿಯನ್ನು ಹಾಕಿ ಅದ ನಂತರ ನೀವು ನಿಮ್ಮ ಕೆಲಸಗಳನ್ನು ಮಂತ್ರಗಳು ಹೇಳಿ 108 ಸತಿ ಪಠಣೆ ಮಾಡಿ, ಸೂತ್ರಗಳನ್ನು ಹೇಳಿ ಪಠಣೆ ಮಾಡ್ಕೊಳ್ಳಿ. ತುಂಬಾ ನಿಮಗೂ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ನಿಮಗೂ ಒಳ್ಳೆಯದಾಗಲಿ ಅಂತ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಟ್ಟಿದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching.